ಏನಿವತ್ತು ಒಬ್ರು ಗಿರಾಕಿನೇ ಬರ್ತಾ ಇಲ್ವಲ್ಲ ಇಷ್ಟೊತ್ತಾದ್ರೂ? ಲೋ ಸೀನಾ, ಸೀನಾ.
ಬಂದೆ ಯಜಮಾನ್ರೇ, ಬಂದೆ. ಏನು ಯಜಮಾನ್ರೇ?
ಲೋ, ಶಾರದಕ್ಕವ್ರ ಮನೆಗೆ ತರಕಾರಿ ಹಾಕ್ಬಿಟ್ಟು ಬರಲ್ಲ ಅನ್ನಲ್ಲ, ಹಾಕ್ಬಿಟ್ಟು ಬಂದಿದ್ದಿಲ್ಲ?
ಹ್ಞೂ ಯಜಮಾನ್ರೇ, ಅಷ್ಟೊತ್ತಿಗೆ ಹಾಕ್ಬಿಟ್ಟು ಬಂದೆ.
ದಿನವ ಎಲ್ರ ಮನೆಗೂ ಹಾಕ್ಬಿಟ್ಟು ಬಂದಿದ್ದಿಲ್ಲ, ಎಲ್ರ ಮನೆಗೂ ಹಾಕ್ಬಿಟ್ಟು ಬಂದಿದ್ದೀಯ ತಾನೇ?
ಹ್ಞೂ ಯಜಮಾನ್ರೇ, ದಿವಸ ಯಾರ್ಯಾರ ಮನೆಗೆ ಹಾಕ್ಬಿಟ್ಟು ಬಂದಿದ್ದೆ ಅವ್ರ ಮನೆಗೆಲ್ಲ ತರಕಾರಿ ಹಾಕ್ಬಿಟ್ಟು ಬಂದಿದ್ದೀನಿ. ತರಕಾರಿಗಳನ್ನು ಜೋಡಿಸಿಟ್ಟಿದ್ದೀನಿ ಅಂಗಡಿಗೆ. ಇನ್ನೇನು ಕೆಲಸ ಇಲ್ಲ, ಬಾಳೆ ಮಂಡಿ ಕಡೆಗೆ ಹೋಗ್ಬಿಟ್ಟು ಬರ್ಬೇಕಷ್ಟೇ.
ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬರೋಗು.
ಸರಿ ಆಯಿತು ಯಜಮಾನ್ರೇ. ಯಜಮಾನ್ರೇ, ಆ ಕಡೆ ನೋಡಿ ಯಾರು ಬರ್ತಾವ್ರೆ ಅಂಗಡಿ ಕಡೆಗೆ ಇವತ್ತು ಅಂತ.
ಯಾರು?
ಬಾಯಿ ಬಡ್ಕಿ ಜಯಕ ಬರ್ತಾವಳೆ.
ಅಯ್ಯೋ ದೇವ್ರೇ, ಇವಳು ಯಾಕಪ್ಪ ಈ ಕಡೆಗೆ ಬರ್ತಿದ್ದಾಳು?
ಸರಿ ಯಜಮಾನ್ರೇ, ನನಗೆ ಬಾಳೆ ಮಂಡಿ ಲೂಸಿ ಕೆಲಸ ಅದೇ, ಹೋಯ್ತೀನಿ ನಾನು.
ಸರಿ ಹೋಗ್ಲ ಹೋಗ್ಲ, ಅದೇನು ಕೆಲಸ ಮುಗಿಸ್ಕೊ ಬರೋಗು.
ಶೆಟ್ರೆ, ಶೆಟ್ರೆ.
ಬಾ ತಾಯಿ.
ಶೆಟ್ರೆ, ನಮ್ಮ ಮನೆಯನ್ನೆಲ್ಲ ನೋಡಿದ್ರೆ ಈ ಕಡೆಗೆ?
ಇಲ್ಲ ಕಣವ, ಯಾಕವ?
ಥೂ, ಅವ್ನು ಹೆಣ್ಣು ಬಿದ್ದೋಗ, ಅವ್ನು ಮಾಡೋ ಕೆಲಸ ಎಲ್ಲ ಬರೀ ಇಂಥವೇ ಶೆಟ್ರೆ.
ಅಯ್ಯೋ, ಅಂಥದ್ದೇನು ಮಾಡ್ದ ತಾಯಿ?
ಅಯ್ಯೋ, ಅದು ನಾನು ಹೇಳ್ತಾ ಕೂತ್ಕೊಳ್ಳೋಕೆ ನನಗೆ ಇಲ್ಲಿ ಪುರ್ಸೊತ್ತಿಲ್ಲ. ಇತ್ತಾಗ ಏನಾರು ಬಂದ ಹೇಳಿ ಅವನು.
ಇಲ್ಲ ಕಣವ, ಬತ್ತಿದ್ದ ಇಷ್ಟು ದಿನ ಎಲ್ಲವ, ಯಾಕೋ ಬಂದೇ ಇಲ್ಲ ಇವತ್ತು.
ಥೂ, ಅವ್ನು ಬಾರಿ ಟಕೊಂಡು ಎತ್ತಾಗಪ್ಪ ಹೋದ ಈಗ ಇಲ್ಲಿ ಅಂತ ತಡ್ಕೋದು.
ಯಾಕೆ ಹೇಳು ಅಂಥದ್ದು ಏನಾಯಿತು?
ಏನಿಲ್ಲ, ಹೊಸಿ ಕೆಲಸ ಆಗ್ಬೇಕಿತ್ತು ಅವನಿಂದ, ಅದಕ್ಕೆ ಕಾಣತ್ತೆ ಬಿಡಿ. ವ್ಯಾಪಾರ ಜೋರಾ?
ಅಯ್ಯೋ, ಏನು ವ್ಯಾಪಾರ ಜಯ?
ಅಯ್ಯೋ, ನಿಮ್ಗೇನು ಶೆಟ್ರೆ ಏನು ಬೇಕಾದಂಗೆ ಅದೇ, ನೀವು ವ್ಯಾಪಾರ ಗೀಪಾರ ಮಾಡ್ಕೊಂಡು ಹಿಂಗೆ ಕಾಲ ಕಳ್ತಿದ್ದೀರಲ್ಲ ಹೇಳಿ.
ಓ, ಬೇಕಾದಂಗೆ ಅದೇ ಅಂದ್ಬಿಟ್ಟು ಕೆಲಸ ಮಾಡ್ದೇನೆ ಕೂತ್ಕೊಂಡು ಜಯ, ಏನಾನ ಆದ್ರೂ ಮಾಡ್ತಾ ಇರಬೇಕು ಕೈ ಕಾಲು ನಿಂತೋಗೋ ಗಂಟ.
ಅಯ್ಯೋ, ಸರಿ ಕಣಂತ ಹೇಳಿ ನೀವು ಹೇಳೋದು.
ಮನೇಲಿ ಕೂತ್ಕೊಂಡು ಏನು ಮಾಡಬೇಕಿತ್ತು ಜಯ? ಎಲ್ಲರೂ ಕೂತ್ಕೊಂಡ್ರೆ ನಕ್ಕ ಸಂಪಾದನೆ ಆಯ್ಕಿಲ್ವಾ ಬಿಡು. ಮನೇಲಿ ಕೂತ್ಕೊಂಡು ಏನು ಮಾಡ್ತಿದ್ದ ಬೆಳಗಿನ ಸಂಜೆ ಗಂಟ? ಅಲ್ಲಿ ಕೂತ್ಕೊಳ್ಳೋದು ಇಲ್ಲೇ ಕೂತ್ಕೊಂಡ್ರೆ ಆಯ್ತಪ್ಪ. ಇನ್ನು ಅವರು ಹೆಂಗಸ್ರು ಮನೇಲಿ ಮಾಡ್ಕೋತಾರೆ, ಹೆಂಗಸ್ರು ತವ ನಮ್ಗೇನು ಕೆಲಸ ಅಲ್ಲಿ? ಐಕ್ಳುವೇ ಅಲ್ಲಿ ಇಲ್ಲಿ ಹೋಯ್ತವೆ, ಮಕ್ಕಳು ಸ್ಕೂಲ್ಗೆ ಹೋಯ್ತವೆ. ನೀನೇನವ ಮಾಡೋದ? ಸುಮ್ಮನೆ ಬೇಜಾರು ನಮಗೂ. ಅದಕ್ಕೆ ನಮ್ಮ ಮಗ ಒಬ್ಬನೇ ಕೂತ್ಕೊಳ್ಳೋಕ್ಕೆ ಬೇಜಾರು, ಅಂಗಡಿ ಗಿಂಗಡಿ ಹಾಕೊಡ್ರಲ್ಲ ಅಂದೆ, ನನ್ನ ಮಕ್ಕಳು ಹಾಕೊಟ್ಟವ್ರೆ.
ಅಯ್ಯೋ, ಏನೇ ಆದ್ರೂ ಮಕ್ಕಳು ಒಳ್ಳೆ ವಾದ ಕಣತೆ ಬಿಡಿ ಶೆಟ್ರೆ ನಿಮಗೆ.
ಹ್ಞೂ ಕಣವ, ಅದಂತೂ ಸತ್ಯವಾದ ಮಾತು. ಹೌದು, ನಿನ್ನ ಮಗನಿಗೆ ಹೆಣ್ಣು ನೋಡ್ದಾ?
ಅಯ್ಯೋ, ಅಲ್ಲಿ ಇಲ್ಲಿ ನೋಡ್ತಾವಿ, ಎಲ್ಲುವೇ ಸೆಟ್ ಆಯ್ತಿಲ್ಲ ಕಣ ಶೆಟ್ರೆ. ಹೇಳಿ ನಿಮ್ಮ ಕಡೆ ಯಾವ್ದಾರು ಒಂದಿದ್ರೆ.
ಅಯ್ಯೋ, ಈ ಕಾಲದಲ್ಲಿ ಎಲ್ಲವ ಹುಡ್ಕದ, ಹೆಣ್ಗೆ ಬರ ಬಂದ್ಬಿಟ್ಟದೆ.
ಆ ಬ್ರೋಕರ್ ಅವನಲ್ಲ ಸೋಮಣ್ಣ, ಅವ್ನು ಅವನಿಗೋಸಿ ಹೇಳಿದೆ, ಸುಬ್ಬಕ್ಕನು ಹೇಳಿದೆ ಅಂತ ಹೇಳಿ ಮಗಳಿಗೊಂದು ಗಂಡು ನೋಡೋಕ್ಕೆ, ಹಂಗೆ ನನ್ನ ಮಗನಿಗೊಂದು ಹೆಣ್ಣು ನೋಡೋಣ ಅಂತ ಹೇಳಿದೆ. ಹೆಂಗಂಗೋ ಹೆಂಗೆಂಗೋ ಮಾಡಿ ಅಲ್ಲಿ ಇಲ್ಲಿ ಹಂಗದ ತೆಗಿ ಸುಮಾರಾಗಿರೋದ ನೋಡಿದ್ರೆ, ಈ ನನ್ನ ಮಗ ಅವನೆಲ್ಲ ಊರು ತುಂಬ ಒಂದು ಕೊಳಗ ಸುಳ್ಳು ಹೇಳ್ಕೊಂಡು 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 ತಿರ್ಕೊಂಡು ತಿರ್ಕೊಂಡು ಕೂತಾನೆ. ಅವ್ರು ನೋಡಿದ್ರೆ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಕಣಣ್ಣ.
ಇವನ್ಗೆ ಯಾಕಂತೆ ಅದು ಸುಮ್ಮನೆ ಇರೋಕ್ಕಾಯ್ಕಿಲ್ವಂತ? ಮಾಡೋರ್ದು ಮಾಡಿಸ್ಕೊಡಕ್ಕಿಲ್ವಲ್ಲ ಯಾರವಾಗಿ ಇವನು?
ನಾನು ಹೇಳೋನಿ ಇರೋದ ಇರೋ ವಿಷಯ ಹೇಳು, ಅದು ಇದು ಏನು ಹೇಳ್ಬೇಡ, ಅತ್ತಾಗಿ ತೆಗಿ ಅನ್ಕೊಂಡು ಸುಳ್ಳು ಹೇಳಿದ್ರೆ ಮುಂದಕ್ಕೆ ನಮಗೆ ತೊಂದರೆ ಆಗೋದು ಅಂತ ಹೇಳೋನೆ. ಅಷ್ಟೇ ಎಕರೆವೆ ಇಷ್ಟೇ ಎಕರೆವೆ ಹಂಗೆ ಹಿಂಗೆ ಮನೆ ಇದೆ ಮಠ ಇದೆ ಹಂಗೆ ಹಿಂಗೆ ಅಂತವ ಏನೇನೋ ಹೇಳ್ಬಿಟ್ಟು ಬಂದಾನೆ ಕಣ. ಇವನು ಸುಳ್ಳ, ಇವನು ಅಳ್ತೆಗಾದ್ರೆ ಹೇಳಿದನ.
ತಿರ್ಗಾ ಹಂಗೆ ಮಾತಾಡ್ತೀಯಲ್ಲ ಜಯ ನೀನುವೇ, ಸುಳ್ಳ ಒಂದ ಮಿತ್ಬೀರ್ದಲ್ಲಿ ಹೇಳ್ಬೇಕು ಅಂತ ಸುಳ್ಳು ಹೇಳ್ದಾರೇನು? ಓ, ನೀನು ಸರಿಯಾದವಳು ಬಿಡು. ಇರೋದು ಹೇಳೋದು ಇದ್ದಂಗೆ. ನೋಡಪ್ಪ, ನಮ್ಮ ಪರಿಸ್ಥಿತಿ ಈ ಥರಕ್ಕೆ ಥರ ಅದೇ, ನಾವೇನು ನಮ್ಮ ಕೈಲಿ ಮಾಡೋಕ್ಕಾಯ್ಕಿಲ್ಲ, ಹೆಂಗೋ ಹೊತ್ತಾಗಿ ಬಂದಂಗೆ ಮಾಡ್ಕೊಳಕ್ಕಾಯ್ತದೆ ಅಂತ ಹೇಳೋದು. ಅಲ್ಲಿ ಬೇರೆ ಯಾಕೆ ಸುಳ್ಳು ಹೇಳಬೇಕು? ಈ ಪ್ರಪಂಚದಲ್ಲಿ ಎಲ್ಲರೂ ಸೃಷ್ಟಿ ಇರ್ತದೆಪ್ಪ, ಒಂದು ಗಂಡಿಗೆ ಒಂದು ಹೆಣ್ಣು ಅಂತ. ತಲೆ ಕೆಡ್ಸ್ಕೊಬೇಡ ಹೋಗು.
ಅಯ್ಯೋ ಶೆಟ್ರೆ, ತಲೆ ಕೆಡ್ಸ್ಕೊಳ್ಳೋದಲ್ಲ, ತಲೆಗೆ ಬುಂಡೆ ಎಲ್ಲ ಸಿಡ್ದೋಯ್ತು ಅದೇನು ಮಾಡಿರೋ ಕೆಲಸಕ್ಕೆ. ಅವ್ರು ಯಾವ ಅವರವ ಏನು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾವಳೆ.
ಅಯ್ಯೋ ಹೋಗು ಜಯ.
ನನಗೀಗ ಪುರ್ಸೊತ್ತಿಲ್ಲ ನಿನ್ನ ಜೊತೆ ಕುತ್ಕೊ ಮಾತಾಡೋಕೆ. ಇನ್ನೊಂದಿನ ಮನೆ ತಕ್ಕೆ ಬರ್ತೀನಿ. ಚೆನ್ನಾಗಿದ್ದಾರೆ ಅಕ್ಕ ಮನೇಲಿ ಅಲ್ಲವಾ?
ಅಯ್ಯೋ, ಅವ್ರೇನು ಆರಾಮಾಗ ಅವರೇ ಹೋಗವ. ಈಗ ಅದೇನು ಹುಡುಕೋ ಹೋಗೋ ಅನ್ನೋದೆಲ್ಲ ಇಲ್ಲೇ ಕುತ್ಕೋತಿದ್ದ ಕಣವ. ಡೈಲಿಯೇ ಟೀ ಕುಡಿತಾವ, ಇವತ್ತೇ ಕಾಣವಲ್ಲ ಅವನು. ನೋಡು, ಬೇಕು ಅಂದಿದ್ದಿ ನಾನೇ, ಅವ್ನು ಸಿಗಕ್ಕಿಲ್ಲ ಕೈಗೆ. ಇಲ್ಲದೆ ಇಲ್ಲೇ ಬಿದ್ದು ಬಿದ್ದು ಒದಾಡ್ತಿರ್ತಾನೆ.
ಕಾಣಿಸ್ತೀನಿ ಇರೋ ಅಂತಿದ್ಯಾ? ಇದಕ್ಕೆ ಇದಕ್ಕೆ ಲೋ ಮಾರಯ್ಯ.
ಇದೇನಿದು, ನಮ್ಮನೆಯವಳು ನಾನು ಇಲ್ಲಿ ಗಂಟೆ ಹುಡುಕ ಬಂದಿದ್ಲಾ? ನಾನು ಅಲ್ಲಿ ಇಲ್ಲಿ ತಡಕ್ತಾಳೆ ಅನ್ಕೊಂಡು ನಾನು ನೀವು ಹೊಲ್ದ ಕಡೆಗೆ ಬಂದ್ರೆ ಇಲ್ಲಿ ಹುಡುಕ ಬಂದಳವ ಇವಳು ಹೂನಾ.
ಇದಕ್ಕೆ ಕೇಳಿಸ್ತಾ ಇಲ್ವಾ ಕಿವುಡ?
ಅಯ್ಯಪ್ಪ, ಕೆಟ್ಟನಲ್ಲಪ್ಪ, ಇಲ್ಲಿ ಹುಡುಕ ಬಂದವಳೆ ನಮ್ಮನೆಯವಳಿಯ ಇವಳು. ಏನಮ್ಮಿ?
ಥೂ, ತೊಡಗಲ್ಲ ತೊಡಗಲ್ಲ ನನ್ನ ಮಗನೇ. ಥೂ, ನಿನ್ನ ಜನ್ಮಳಗ ನೀನು ಎತ್ತಿ ಹೇಳಗ.
ಮುಚ್ಚಮ್ಮಿ ಬಾಯ ಬಡ್ಡಿ, ಇದ್ಯಾಕೆ ಹಿಂಗೆ ಬೈತಾ ಇದ್ದೀನಿ ನೀನು?
ಥೂ, ಇನ್ನೇನಂತ ಉಗ್ಗರು ಇನ್ನೇನಂತ ಉಗ್ಗರು ನಿನಗೆ?
ಅಂಥದ್ದೇನಮ್ಮಿ ಮಾಡಿದೆ ನಾನು?
ಹಾಂ, ಏನು ಮಾಡಿದ್ಯಾ? ಬೈಲಿ ಅಲ್ಲಿ ನಿನ್ನ ಮಗಂತಕ್ಕೆ ಕೇಳುವೆ.
ಯಾಕೆ, ನಾನ್ಯಾಕೆ ಬರೋಣ ಅಲ್ಲಿಗೆ?
ಥೂ ಲೋಪರ್ ನನ್ನ ಮಗನೇ, ಏನೇ ಹೇಳ್ಬಿಟ್ಟು ಬಂದಿದ್ದೀನಿ ಹೆಣ್ಣಿನ ಕಡೆಯವ್ರಿಗೆ?
ಏನಂತ ಏನಂತ ಹೇಳ್ಬಿಟ್ಟು ಬಂದಿದ್ದೆ ನಾನು? ಓ, ಮನೇಲೂ ನೆಮ್ಮದಿ ಕೊಡಕ್ಕಿಲ್ಲ, ಇಲ್ಲೂ ನೆಮ್ಮದಿ ಕೊಡಕ್ಕಿಲ್ವಲ್ಲ. ಅಲ್ಲಿದ್ರೆ ತಲೆ ತಿಂತಾಳೆ ಅಂತ ಇಲ್ಲಿಗೆ ಬಂದ್ರೆ ಇಲ್ಲಿ ಹುಡುಕ ಬಂದಳೆ. ಗಡಿಸ್ತೀನಿ ನೋಡು ನಿಮ್ಮ ಅವ್ವನ್.
ನಾನು ಹೇಳ್ದೆ ತಾನೆ ಸಾಮಣಿಗೆ ಒಂದು ಒಂದು ಹೆಣ್ಣು ನೋಡಕ್ಕೆ ಹೇಳಿ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಪ, ಇರತ್ತೆ ಇದ್ದಂಗೆ ಹೇಳ್ಬಿಟ್ಪ, ಸುಳ್ಳು ಗಿಳ್ಳು ಹೇಳ್ಬೇಡ, ಆಮೇಲೆ ಮುಂದಕ್ಕೆ ನಮಗೆ ತೊಂದರೆ ಆಯ್ತದೆ ಅಂತ. ಅಷ್ಟೆಕ್ರವೇ ಇಷ್ಟೆಕ್ರವೇ ಹತ್ತು ಮನೆವೆ ಮೂರು ಮನೆವೆ ಅಂತ ಹೇಳ್ಬಿಟ್ಟು ಬಂದಿದ್ದಲ್ಲ ಲೋಪರ್ ನನ್ನ ಮಗನೇ. ಥೂ ಚಂಡಾಡ್ ನನ್ನ ಮಗನೇ.
ನೀನಂತ ಹೇಳನೆ? ಏನೂ ಇಲ್ಲ, ಬರಿಗಾಲಿ ಕೂತವಿ, ನಮ್ಮ ಮನೆಗೆ ಹೆಣ್ಕೊಡಿ ಅಂತ ಹೇಳಣ?
ಇಲ್ದಿರೋದನ್ನ ಯಾಕೆ ಹೇಳಕ್ ಹೋಗಿದೆ? ಇರೋದೇ ಇದ್ದಂಗೆ ಹೇಳೋದು. ಇಷ್ಟಿದ್ರೆ ಕಟ್ಕೊಂಡು ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಓ ಪರವಾಗಿಲ್ವಲ್ಲ ನೀನುವೇ ಹಿಂಗೆ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಮುರ್ಕೊಳಕವ ತಿರ್ ತಿರ್ಗೋ ಊರಿಗೆಲ್ಲವ.
ಇಲ್ಲ, ಇವಳೆ ಇವಳೆ ಮಾಡ್ತಾಳೆ ಮದುವೆ ಮುಂದೆ ನಿಂತ್ಕೊಂಡು.
ಥೂ ಲೋಪರ್ ನನ್ನ ಮಗನೇ, ನಾನು ಮಾಡೋಣ ಬಿಟ್ಟ ನಾವೆಲ್ಲ ನಿನ್ಗೆ ಯಾಕೆ? ನೀನು ಯಾಕೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದೆ ಹಂಗೆ?
ಕಡಿಸ್ತೀನಿ ನೋಡು ನಿಮ್ಮ ಅವ್ವನ್.
ಯಾರಿಗ್ಲಾ ಯಾರಿಗ್ಲ ಹೊಡೆದಿ ನೀನು?
ನಿನ್ಗೆ ಕಣೆ ಬಡ್ಡಿ. ಅಯ್ಯೋ ಬುಡಮಿ ಬುಡಮಿ, ನಿಮ್ಮ ಅವ್ವನ ಬಿಡು.
ಥೂ ನನ್ನ ಮಗನ ಟೇಜ್ ಏನ್ಲ ಏನ್ಲ ಬಿಟ್ಟರು ನಿನ್ನ? ಏನ್ಲ ಬಿಟ್ಟರು? ಬಿಡಿಕಿಲ್ಲ ಇವತ್ತು ನೀನು ಸುಮ್ಮನೆ ಅಂತೂ ಬಿಡಿಕಿಲ್ಲ.
ಅಯ್ಯೋ ಬುಡಮಿ ಬುಡಮಿ, ಎಲ್ಲ ಜನ ನೋಡ್ತಾರೆ ಬುಡಮಿ. ಮನೇಲಿದ್ರು ನೆಮ್ಮದಿ ಕೊಡಕಿಲ್ಲ ಅಂತ ಗದ್ದೆಗೆ ಬಂದ್ರೆ ಇಲ್ಲಿಗೂ ಇಲ್ಲಿಗೂ ಹುಡುಕ ಬಂದೋಳೆ ಇವಳು ಹೂನ.
ಸೊ ಲೋಪರ್ ನನ್ನ ಮಗನೇ, ನಿನ್ನ ಬುಡ್ಡೆ ನನ್ಗಲ್ಲೇ ಯಾಕ್ಲೆ ಯಾಕೆ ಹಿಂಗೆ ಕಲ್ತ್ಕೊಂಡಿದ್ದಿ ಲೋಪರ್ ನನ್ನ ಮಗನೇ? ಬರೀ ಹಿಂಗೆ ಮಾಡಿ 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 ಮನೆನೇ ಹಾಳು ಮಾಡ್ಬಿಟ್ಟಲ್ಲ ಲೋಪರು.
ಅಯ್ಯೋ ಬುಡೋ ಬುಡೋ ನಿಮ್ಮ ಅವ್ವನ ಬುಡೋ ಬುಡೋ, ಆಯ್ತು ಬಿಡ್ಲೇ, ಆಯ್ತು ಬಿಡು.
ಥೂ ಥೂ ಲೋಪರ್ ನನ್ನ ಮಗನೇ, ನೀನು ಜ್ಞಾನಿಲ್ವ ನೀನು? ಯಾಸೆ ಮೂರು ದೋಸೆ ಯಾ ವಯಸ್ಸು ವಯಸ್ಸಿಗೆ ಬಂದಿರೋ ಮಗನ ಮನೇಲಿ ಮಡಿಕೊಂಡು ತಿರುಗ್ತಾನೆ ಸಂಗಡಗಾತಿರ್ ಕಟ್ಕೊಂಡು ಕಟ್ಕೊಂಡು. ಓ ನೀನು ಜ್ಞಾನಿಲ್ವಾ ಜ್ಞಾನಿಲ್ವಾ ಅಂತ. ಥೂ ನಿನ್ ಜನ್ಮಾಡಗ ನೀನು ಹೇಗೆ ಹೇಳಗ.
ಬುಡಮಿ ಆಯಿತು ಬುಡಮಿ ಬುಡಮಿ ಆಯಿತು, ನಿನ್ ತಪ್ಪಾಯ್ತು ಬಿಡು ಬಿಡು, ಇನ್ನು ಯಾವಾಗಲೂ ಸುಳ್ಳು ಹೇಳಿಕ್ಕಿಲ್ಲ ಬಿಡು ಬಿಡು ಆಯಿತು ಬುಡಮಿ.
ಏನ್ಲ ಏನ ಬಿಟ್ಟಾರ ಲೋಪರ್ ನನ್ನ ಮಗನೇ? ಹಿಂಗೆ ತಿರ್ಕೊಂಡ್ ತಿರ್ಕೊಂಡ್ ಕೂತ್ಕೊ, ಮಕ್ಳು ಮದುವೆ ಮಾಡಬೇಡ. ಹಿಂಗೆ ತಿರ್ಕ ತಿರ್ಕ ತಿರ್ಕೊಂಡ್ ಕೂತ್ಕೊ, ಏನು ಸಂಪಾದನೆ ಮಾಡಿ ಮಡಗಿದಿ ಅನ್ಕೊಂಡು ಹಿಂಗೆ ತಿರ್ಕೊಂಡ್ ಕೂತಿದ್ಯಾ?
ಅಯ್ಯೋ ಬಿಡೋ ನಿಮ್ಮ ಅವ್ವನ್ ಬುಡಮಿ ಬಡ್ಡಿ ನನ್ನ. ಓ ಪರವಾಗಿಲ್ವಲ್ಲ ನಿಂಗೆ, ತಿಕ್ಕ ಹೆಚ್ಕೊಬಿಟ್ಟದೆ. ಏಕೆ ಎಲ್ಲೂ ಕೂಲಿ ಕಲಿಸ್ತಾನೆ ನಿನ್ನ ಮನೇಲಿ ನೋಡ್ಕೊತಾನಲ್ಲ ಅದ್ಕ ನಿನಗೆ. ಓ ಕೊಟ್ರೆ ಹಂಗೆ ನಾನೇ ಕಿಡಿಕ ಮಡಿಕ ಮಡಿಯಕ್ಕೆ ಬಂದಳೆ ಗದ್ದೆ ಒಳಗೆ. ಓ ಪರವಾಗಿಲ್ವಲ್ಲ, ಮನೆ ಒಳಗೆ ಕುತ್ಕೊಂಡು ಕುತ್ಕೊಂಡು ನೀನು ಅವ್ರಿವ್ರು ಚಾಡಿ ಮಾಡಿ ಕೇಳ್ಕೊಂಡು ಕೇಳ್ಕೊಂಡು ಇಷ್ಟೊಂದು ತಿಕ್ಕ ಹೆಚ್ಕೊಂಡು ಕುದ್ ಕುಣಿತೀಯಲ್ವಾ?
ಥೂ ಥೂ ಲೋಪರ್ ನನ್ನ ಮಗನೇ. ಓ ಕಲ್ತ್ಕೊಬಿಟ್ಟನೆ ಈಗೀಗ ಈಗೀಗ. ಏಕೆ ನೀ ಟೀ ಅಂಗಡಿ ತಕ ಹೋಗಿ ಹೋಗಿ ಕೂತ್ಕೊತಿಲ್ಲ, ಅವ್ರದಿಂಗೆ ಇವ್ರದಿಂಗೆ ಅಂತ ಮಾತಾಡ್ಕೊಂಡು ಕೂತ್ಕೊತಾರಲ್ಲ ಅಲ್ಲಿ ಲೋಪರ್ ನನ್ನ ಮಕ್ಕಳು, ಅವ್ರನ್ನ ನೋಡ್ಕೊಂಡು ನೋಡ್ಕೊಂಡು ಕಲ್ತಿದ್ದೆ ನೀನುವೇ? ಹಾಂ, ಥೂ ಥೂ ನಿನ್ ಜನ್ಮಳಗ. ಅಯ್ಯೋ ಬುಡ್ಲಾ ಬುಡ್ಲಾ ನನ್ನ ಲೋಪರ್ ನನ್ನ ಮಗನೇ ಬುಡ್ಲಾ.
ನಾನುವೇ ಬಾಯ ಮುಚ್ಕೊಂಡು ಸುಮ್ಮನಿರೋದಕ್ಕೆ ನೀನುವೇ ಬಾರಿ ಹೆಚ್ಕೊಬಿಟ್ಟಿದೀಯೆ. ಓ ಗಂಡಂಗೆ ಅದಿಕ್ಕೊಂಡು ಹೊಡೆಯಕ್ಕೆ ಬಂದೋಳೆ.
ಬಿಡ್ರಿ, ಆಯ್ತು ತಪ್ಪಾಯ್ತು ಬಿಡ್ರಿ.
ನನ್ನ ತಾಳ್ಮೆ ಇನ್ನೊಂದಿನ ಪರೀಕ್ಷೆ ಮಾಡ್ಬೇಕು ನೀನು. ಓ ಪರವಾಗಿಲ್ವಲ್ಲ ನೀನುವೇ?
ಹ್ಞೂ ಹ್ಞೂ ಬಿಟ್ಬಿಡ್ರಿ, ತಪ್ಪಾಯ್ತು ಬಿಟ್ಬಿಡ್ರಿ. ಹೋಯ್ತು ಕಣ್ರಿ ನನ್ನ ನಡ ಹೋಯ್ತು, ಎತ್ರಿ ನನ್ನ ಮ್ಯಾಕೆ.
ಇಲ್ಲೇ ಬಿತ್ಕೊಂಡು ಸಾಯಿ ಬಡ್ಡಿ.
ನಿಮ್ಮ ತಮ್ಮಯ್ಯ ನಿಮ್ಮ ತಮ್ಮಯ್ಯ ಎತ್ರಿ ಎತ್ರಿ, ಕಾಲು ಮುರಿದೋಯ್ತು ಕಣ್ರಿ, ಮುರಿದೋಯ್ತು ಕಾಲು.
ಮುರಿದೋಗ್ಲಿ ಬಾ, ನೀನೇನು ಗೇದಾಗ್ತಿತ್ತಿಲ್ಲ ಬಂದು.
ಥೂ ಥೂ ಲೋಪಡ ನನ್ನ ಮಗನೇ, ಅಷ್ಟೊಂದು ಆರಿ ಕಾಲನ್ನ ಕಾಲು ಮುರಿದೋಗದೆ ಕಾಲು ಮುರಿದೋಗದೆ ಅಂತ ಬಡ್ಕತಾ ಸಾಯ್ತಾ ಕೂತಾನೆ, ತಿರ್ಗ ಗೇದಾಗ್ತಿದ್ರ ಬಂದಿ ಅಂತ ಈ ನಿನ್ನೆ ಇನ್ಯಾರ್ದ ನಿಂಗೆ ಇಟ್ಟು ಮಾಡಿಕೋರು ಲೋಪಡ ನನ್ನ ಮಗನೇ. ಅಯ್ಯೋ ಹೋಯ್ತಲ್ಲಪ್ಪ ನನ್ನ ಕಾಲು, ಅಯ್ಯೋ ಇವ್ನು ತಿಥಿ ಮಾಡ ಬೀಳಿಸ್ಬಿಟ್ಟು ಕಾಲು ಮುರಿದೋಗ್ಬಿಟ್ನಲ್ಲಪ್ಪ, ಇವ್ನು ತಿಥಿ ಮಾಡ. ಥೂ ನನ್ನ ರಕ್ತ ಕಳ್ಳೆ, ಥೂ ನನ್ನ ಆಟ್ಕಳ್ಳೆ, ಥೂ ಲೋಪಡ ನನ್ನ ಮಗನೇ.
ತಿರ್ತಿರ್ಗ ತಿರ್ತಿರ್ಗ ಹಂಗೆ ಬೊಗಳುತ್ತೇನೆ ಬಡ್ಡಿ, ನಿನ್ಗೆ ಹೆಂಗೆ ಕಡಿಸ್ತೀನಿ ಮೇವ ನೋಡ್ಕೊಳ್ವೆ ಇನ್ನುವೆ. ತುಂದಿ ನಡನ ಮುರಿದಾಕ್ತೀನಿ ನೀನು ಮ್ಯಾಕೆ ಹೇಳ್ಬಾರ್ದು ಮ್ಯಾಕೆ.
ಅಯ್ಯೋ ನೀನು ತಿಥಿ ಮಾಡ, ಕಾಲು ಮುರಿದೋಯ್ತು ಎತ್ತು ಮ್ಯಾಕೆ ನನ್ನ. ಅಯ್ಯೋ ಥೂ ಲೋಪರ್ ನನ್ನ ಮಗನೇ, ಮಗನ ಮದುವೆ ಮಾಡೋದ ಅಂತ ಓಡಾಡ್ತಾ ಇದ್ಲು, ಈ ಮುಡ್ಡೆಗೆ ಸರಿಯಾದ ಕೆಲಸ ಆಯಿತು ಅನ್ಕೊಂಡು ಜನ ಆಡ್ಕೊಳ್ಳಿ ಅನ್ಕೊಂಡು ಕಾಲು ಮುರಿದು ಕುಣಿಸ್ತಲ್ಲ ಲೋಪರ್ ನನ್ನ ಮಗನೇ.
ಎಲ್ಲ ಈ ಬಡ್ಡಿಗೆ ಯಾವ ಸೌದೆ ಸೀಳು ಸಿಗ್ತಲ್ವಲ್ಲ.
ಬಾ ಬಾ ಮನೆ ತಕ್ಕೆ ಇವತ್ತು ಬರ್ತೇನೆ, ಎಲ್ಗೋದಿಯೇ ನಿನ್ಗೆ ಯಾರೆಲ್ಲ ಇಟ್ಟಾಕ್ತಾರು, ನಿನ್ನ ದುಡ್ಡು ನಿನ್ನ ತೀರ್ ನೋಡ್ಬಿಟ್ಟು ಇಟ್ಟಾಕ್ತಾರೆ ನಿಂಗೆ ಎಲ್ರಿಗೂ, ನೀನು ಕಲ್ತಿರಲ್ಲ ಅಂತ ಹಲ್ಕ ಬುದ್ಧಿಗೆ. ಓ ಬಾ ಇವತ್ತು ಮನೆಗೆ ಬಾ, ನನ್ನ ಮಗಂಗೆ ಹೇಳ್ಬಿಟ್ಟು ನಿನ್ಗೆ ಕಡ್ಸಿಸ್ತೀನಿ ಬಲ ನನ್ನ ಮಗನೇ ಲೋಪರ್ ನನ್ನ ಮಗನೇ.
ಓಣೆ ಹೋಗು ಕಂಡವನಿ. ಓ ನಾನು ಸಾಕಿರೋದ್ಕಲ್ಲ ಇಷ್ಟು ಉದ್ದಾಗಿರೋದು, ಬಂದ್ಬಿಟ್ಟಿದ್ದ ಹಂಗೇನಿಯ ದೇವ್ರ ಪುತ್ರ ಅಲ್ವಾ ಅವನು, ಬಂದ್ಬಿಟ್ಟಿದ್ದ ಹಂಗೆ ಭೂಮಿಗೆ ಇಳಿದ್ಬಿಟ್ಟು. ಓಣೆ ಕಂಡವನಿ, ಯಾರಿಲ್ದೆ ಹೋದ್ರು ನನ್ಗೆ ತಿನ್ ಇರೋದು ಗೊತ್ತಿಲ್ವ ನನಗೆ? ನಾನು ಒಟ್ಕೆ ಬಟ್ಕೆ ಇಟ್ ಇಟ್ಕೆ ನೀ ಯಾರ್ವಾಗವನಿ ಕಾಣಂತೆ. ಹೋಗು ಕಂಡವನಿ.
ಥೂ ನಿನ್ನ ಎತ್ತಿ ಎಳಗ, ನಿನ್ನ ಜನ್ಮಳಗ, ನಿನ್ನ ಬುದ್ಧಿ ಕಂಡೆ ನಿನ್ನ ಎಲ್ಲರೂ ದೂರ ಮಡಗಿರೋದಕ್ಕಲ್ಲ.
ಓ ನಿನ್ನ ಬುದ್ಧಿ ಚೆನ್ನಾಗದೆ ಅನ್ಕೊಂಡು ಎಲ್ಲ ಕರ್ದಿ ಕರ್ದಿ ಇಟ್ಟಾಕ್ತವ್ರೆ. ಓಣೆಣೆ ನಾನು ಕಂಡವನಿ ಓಣೆ. ಓ ಎಲ್ಗೋದ್ರು ಎಲ್ಗೋದ್ರು ನಿಷ್ಠೂರ ನಿಷ್ಠೂರ ಮಾಡ್ಕೊಂಡು ಮಾಡ್ಕೊಂಡು ತಿರ್ಗಾ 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 ಕೂತಾಳೆ. ಹೋಗು ಹೋಗದೇನು ಮಾಡೋಗು.
ಮಾಡಿ ಕುಣಿಸಿದಲ್ಲ ಲೋಪರ್ ನನ್ನ ಮಗನೇ, ನೀನು ಮಾಡಿ ಕುಣಿಸಿದಿಲ್ಲ.
ತಿರ್ತಿರ್ಗ ಹಂಗೆ ಬೊಗಳ್ತಾರೀಗ.
ನಿನ್ನ ಜೊತೆ ಆಡ್ಕೊಂಡು ಕೂತ್ಕೊಂಡ್ರೆ ಐಕಿಲ್ಲ. ಅಯ್ಯೋ ನಂಗೆ ಕಾಲು ಮುರಿದೋಯ್ತಪ್ಪ.
ಅದಕ್ಕೆ ಕಣ್ಣೆ ಹೇಳೋದು ಗಂಡಸ್ರು ತಾಳ್ಮೆ ಪರೀಕ್ಷೆ ಮಾಡಬಾರ್ದು ಅಂತ. ನಾನು ಹೆಂಗೋ ತಿಕ್ಕಪಾಯಿ ಮುಚ್ಕೊಂಡು ಸುಮ್ಮನಿದ್ದೆ ತಾನೇ, ಬರೋದು ಬಂದ್ಬಿಟ್ಟು ಇವಾಗ ನೀನೇ ಕಾಲು ಮುರಿಸ್ಕೊಂಡಿದ್ದೆ ಅನ್ಬೋಸು ನೀನು ಹಣೆ ಬರ.
ಅಯ್ಯೋ ಸರಿ ಮರೆಯ, ಮನೆ ಗಂಟನಾದ್ರೂ ಬಿಟ್ಕೊಟ್ಬ ಮರೆಯ, ಕಾಲು ಊದ್ಕೊಬಿಡ್ತು ನೋಡು ಮರೆಯ.
ಸರಿ ಆಯಿತು ನಡಿ, ಅಳ್ಬೇಡ ಈಗ ನಡಿ.
ನೋಡು ನೋಡಿ ಹೆಂಗೆ ಊದ್ಕತ್ತದೆ ಕಾಲು, ನಂಗೆ ಒಂದು ಹೆಜ್ಜೆನೂ ಮುಂದಕ್ಕೆ ಮೂರು ಹೆಜ್ಜೆನೂ ಮಡಗಕ್ಕೆ ಐಕಿಲ್ಲ ನನಗೆ, ಎದ್ಕ ನಡಿ.
ಹ್ಞೂ ಮತ್ತೆ ಈಗ ಒತ್ಕೊ ಹೋಗ್ಬಾರ್ದ ಇವಳ ಈ ಬಡ್ಡಿಯ ವ- ಊರೊಳಗೆ ಸವಾರಿ ಮಾಡ್ಕೊಂಡು ನಡಿನೇ ಎದ್ದು ಬೊಮ್ಮಿ ಎದ್ದು.
ಅಯ್ಯೋ ನಿಂತ್ಕೊಂಬರಯ್ಯ ಬರ್ತೀನಿ, ಕಾಲಿನ ನಡೆಯಕ್ಕಾದದ ಓಡ್ ಬರ್ನಾ.
ಥು ಇವಳ ಹೂವನ ಯಾದ್ರೂ ಈ ಕೊಬ್ಬೆ ಬಿಟ್ಟಿಲ್ವಲ್ಲ ಕಾಲು ಮುರ್ಕೊಂಡ್ ಕೂತಿದ್ರುವೆ.
ಅಯ್ಯೋ ತೊಡಗಲ್ಲ ನಿಂಗೆ ಅಷ್ಟೊಂದು ಆತರ ಆಗಿದ್ರೆ ಹೋಗು, ನಾನು ಹೆಂಗೋ ಕುಣ್ಕೊಂಡು ಕುಣ್ಕೊ ಬರ್ತೀನಿ.
ಇಲ್ಲೇ ಇದ್ ಸಾಯಿ ಬಡ್ಡಿ.
ಅಯ್ಯೋ ತೊಡಗಲ್ಲ ಬಿಟ್ಬಿಟ್ಟೆ ಹೊಂಟೋದ್ನಲ್ಲಪ್ಪ, ಈಗ ಹೆಂಗಪ್ಪ ಹೋಗೋದು? ಕುಂಟ್ಕೊಂಡು ಕುಂಟ್ಕೊಂಡು ಕ್ಯಾಣ ಬೇರೆ ಆಡ್ಬಿಟ್ಟೆ ಒಂಟೆ ಹೋದ್ನಲ್ಲಪ್ಪ. ಅಯ್ಯೋ ಹೆಂಗೆಂಗಾದ್ರೆ ಹೆಂಗೆಂಗಾದ್ರೂ ಕುಂಟ್ಕೊಂಡ ತೆಗಿ ಹೊಂಟೋಗ್ಬಿಡ್ಬೇಕು, ರೋಡ್ ಗಂಟೆ ಹೋದ್ರೆ ಯಾರಾದರೂ ಕರ್ಕೋದಾರ ನೋಡಬೇಕು. ಅಯ್ಯೋ ಅಯ್ಯೋ ಮುಂದಕ್ಕೆ ಮೂರು ಹೆಜ್ಜೆನ ಮಡಗಕ್ಕೈತಿಲ್ವಲ್ಲ, ಇವನು ಬೇರೆ ಹೊಂಟೋದ್ನಲ್ಲ, ಹೆಂಗಪ್ಪ ಮಾಡೋದೀಗ? ಅಯ್ಯೋ ರಾಮ್ನೇ.